ಸ್ನೇಹಿತರೆ, ಜಾತಿ ಗಣತಿ ಕುರಿತು ರಾಜ್ಯದಲ್ಲಿ ತೀವ್ರ ಚರ್ಚೆಯಾಗ್ತಿರೋ ನಡುವೆ ಮತ್ತೊಂದು ಇಂಟ್ರೆಸ್ಟಿಂಗ್ ಡೇಟಾ ಹೊರಬಿದ್ದಿದೆ. ಒಂದ್ ಕಡೆ ಸರ್ಕಾರದ ಒಳಗೆ ಈ ಸಮೀಕ್ಷೆ ಸರಿಯಿಲ್ಲ, ನಮ್ಮ ಸಂಖ್ಯೆಯನ್ನು ಕಮ್ಮಿ ತೋರಿಸಿದ್ದಾರೆ ಅಂತ ಸಚಿವರು, ಶಾಸಕರು ಸಮರ ಸಾರ್ತಾ ಇದ್ರೆ, ಇತ್ತ ಸಮುದಾಯವಾರು ಬೆಳವಣಿಗೆಯಲ್ಲಿ ಭಾರಿ ಏರಿಳಿತ ಆಗಿರುವುದು ಕಂಡುಬಂದಿದೆ. ಹಿಂದೂ ಮತ್ತು ಮುಸ್ಲಿಂ ಸಮುದಾಯದ ಸಂಖ್ಯೆಗಳಲ್ಲಿ ಅಜಗಜಾಂತರ ವ್ಯತ್ಯಾಸ ಇದ್ದು ಮತ್ತೊಮ್ಮೆ ಇದು ಚರ್ಚೆಗೆ ಗ್ರಾಸವಾಗಿದೆ. ಹಾಗಿದ್ರೆ ಹೊಸದಾಗಿ ಸಂಚಲನ ಸೃಷ್ಟಿಸ್ತಿರೋ ಆ ರಿಪೋರ್ಟ್ನಲ್ಲಿ ಏನಿದೆ? ಈ ಪರಿ ಏರಿಳಿತ ಆಗೋಕೆ ಕಾರಣ ಏನು? ಹಿಂದೂ ಒಳಗಿನ ಸಮುದಾಯಗಳಿಗಿಂತ ಮುಸ್ಲಿಂ ಸಮುದಾಯದ ಸಂಖ್ಯೆಯಲ್ಲಿ ಎಷ್ಟು ಏರಿಕೆಯಾಗಿದೆ ಅಂತ ಈ ಡೇಟಾ ಹೇಳ್ತಾ ಇದೆ. ಯಾವ್ಯಾವ ಧರ್ಮಗಳಲ್ಲಿ ಎಷ್ಟೆಷ್ಟು ಪಂಗಡ ಇದೆ ಅಂತ ಸರ್ಕಾರ ಹೇಳಿದೆ. ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಮುಸ್ಲಿಂ ಜನಸಂಖ್ಯೆಯಲ್ಲಿ 94% ಹೆಚ್ಚಳ, ಎರಡಂಕಿ ದಾಟದ Lingayat ಸಮುದಾಯ. ಸ್ನೇಹಿತರೆ, ಈ ವರದಿ ಮುಂದುವರಿಸುವ ಮುನ್ನ ಒಂದು ವಿಚಾರ ನಿಮಗೆ ಸ್ಪಷ್ಟಪಡಿಸ್ತೀವಿ. ಈ ಇಡೀ ಸರ್ವೆ ಮಾಡಿರೋದು Karnataka ರಾಜ್ಯದ ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿಯನ್ನ ಉತ್ತಮಗೊಳಿಸೋಕೆ ಅನ್ನೋದು ಸರ್ಕಾರದ ವಾದ, ಸಿದ್ದರಾಮಯ್ಯ ಸರ್ಕಾರದ ವಾದ. ಇದೇ ಕಾರಣಕ್ಕೆ ಆ ವರದಿಗೆ ಸಮಗ್ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಹೆಸರನ್ನ ಇಟ್ಟಿದ್ದಾರೆ. ಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಬೆನಿಫಿಟ್ ಸಿಗುತ್ತೆ, ಇದು ಸರ್ಕಾರದ ಸಮರ್ಥನೆ. ಆದರೆ ಒಳಗೆ ಸಾಕಷ್ಟು ಅಜೆಂಡಾಗಳು ಇವೆ. ಅದರ ಪರ ಅಥವಾ ವಿರುದ್ಧ ಯಾರ್ಯಾರು ಹೋರಾಟ ಮಾಡ್ತಿದ್ದಾರೋ ಅದರಲ್ಲಿ ಕೆಲವರಿಗೆ ರಾಜಕೀಯ ಮತ್ತು ಶಕ್ತಿ ಪ್ರದರ್ಶನದ ದಾರಿ ಕೂಡ ಹೌದು. ಹೀಗಾಗಿನೇ ಸರ್ವೆ ಬಿಡುಗಡೆಯಾದ ಡೇ ಒನ್ನಿಂದಲೇ ಕಿತ್ತಾಟ ನಡೀತಾ ಇದೆ. ಸ್ವತಃ ಸರ್ಕಾರದ ಒಳಗೂ ಈ ಜಾತಿ ಯುದ್ಧ ಬಿಸಿ ಏರ್ತಾ ಇದೆ. ಸೊ ಈ ವಾದ ವಿವಾದಗಳು ಸರ್ಕಾರದ ಮಟ್ಟದಲ್ಲಿ ಕೋಲಾಹಲಕ್ಕೆ ಕಾರಣವಾಗಿರೋ ಹೊತ್ತಲ್ಲಿ ಈ ಸಮೀಕ್ಷೆಯನ್ನು ಪುಷ್ಟೀಕರಿಸೋ ಹಾಗೆ ಇನ್ನೊಂದು ಡೇಟಾ ಹೊರಬಿದ್ದಿದೆ. ಈಗ ನೀವೊಂದು ಪಟ್ಟಿಯನ್ನು ನೋಡ್ತಾ ಇದ್ದೀರಿ, ಇದೇ ಆ ಸಮೀಕ್ಷೆ. ಎಡಭಾಗದಲ್ಲಿ ಕಾಣ್ತಿರೋ ಪಟ್ಟಿ 1984ರಲ್ಲಿ ನಡೆದ ಸಮೀಕ್ಷೆ. ಈ ಬಲಭಾಗದಲ್ಲಿರುವುದು 2015ರ ಸಮೀಕ್ಷೆ. ಮೊದಲನೇ ಸಮೀಕ್ಷೆ ಆದಾಗ ಅವತ್ತು ರಾಮಕೃಷ್ಣ ಹೆಗಡೆ ನೇತೃತ್ವದ ಜನತಾ ಸರ್ಕಾರ ಇತ್ತು, ವೆಂಕಟೇಶ ಸ್ವಾಮಿ ಆಯೋಗ ರಚನೆ ಆಗಿತ್ತು. 2015ರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇತ್ತು, ಜಯಪ್ರಕಾಶ್ ಹೆಗಡೆ ಕಮಿಷನ್ ರಚನೆ ಮಾಡಿದ್ರು. ಸೊ ಈ ಎರಡು ಕಮಿಷನ್ಗಳ ಸರ್ವೆ ನಡೆದು 30 ವರ್ಷ ಗ್ಯಾಪ್ ಇದೆ. ಇದರಲ್ಲಿ ಒಂದು ಸಮುದಾಯದ ಸಂಖ್ಯೆಗೂ ಇನ್ನೊಂದು ಸಮುದಾಯದ ಸಂಖ್ಯೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಮೊದಲಿಗೆ ಇಲ್ಲಿ ಹಿಂದೂಗಳ ವಿಚಾರ ಬಂದಾಗ ಇಲ್ಲೆಲ್ಲ ಜಾತಿಗಳಲ್ಲಿ ಒಡೆದು ಹೋಗಿರೋದ್ರಿಂದ ಜಾತಿ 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 ಅನ್ನೋ ಹಣೆ ಬರಹವೇ ತುಂಬಾ ಪ್ರಧಾನವಾಗಿರೋದ್ರಿಂದ ಜಾತಿವಾರು ಈ ಸಮೀಕ್ಷೆಯನ್ನ ಕೂಡ ನಡೆಸಿರೋದ್ರಿಂದ ಜಾತಿವಾರು ನಿಮಗೆ ನಂಬರ್ಸ್ ಅನ್ನ ಕೊಡಬೇಕಾದ ಕರ್ಮ ನಮ್ಮದು. ಮೊದಲಿಗೆ ವೀರಶೈವ Lingayat ಸಮುದಾಯದ ಪ್ರಮಾಣ ನೋಡಿ. 1984ರಲ್ಲಿ ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ 16.92% ಇತ್ತು. 61.14 ಲಕ್ಷ ಜನಸಂಖ್ಯೆಯೊಂದಿಗೆ ಅತಿ ಹೆಚ್ಚು ಜನ ಇರೋ ಸಮುದಾಯ ಅಂತ ಆ ರಿಪೋರ್ಟ್ ಹೇಳಿತು. ಆದರೆ 2015ರ ರಿಪೋರ್ಟಲ್ಲಿ ಅದು ಕುಸಿದಿದೆ. ಒಟ್ಟು ಜನಸಂಖ್ಯೆ 66.35 ಲಕ್ಷ ಇದ್ದು 11%ಗೆ ಡೌನ್ ಆಗಿದೆ. ಸೊ 1984ಕ್ಕೆ ಹೋಲಿಸಿದರೆ 2015ರ ರಿಪೋರ್ಟ್ನಲ್ಲಿ ರಾಜ್ಯದ ಶೇಕಡಾವಾರು ಪ್ರಮಾಣದಲ್ಲಿ 5% ಡೌನ್ ಆಗಿದೆ.
ಹಾಗೆ ಈ ಪಟ್ಟಿ ಮುಸ್ಲಿಮರ 99 ಉಪಜಾತಿಗಳು ಸೇರಿದಂತೆ, ಅರೆ ಉಪಜಾತಿನ ಅಂತ ಆಶ್ಚರ್ಯ ಆಗ್ಬೋದು, ಅದರ ಬಗ್ಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಮುಸ್ಲಿಮರ ಸಂಖ್ಯೆ 1984ರಲ್ಲಿ ಒಟ್ಟು 39.63 ಲಕ್ಷ ಇತ್ತು. ರಾಜ್ಯದ ಜನಸಂಖ್ಯೆಯಲ್ಲಿ ಅದು 10.97% ಆಗ್ತಾ ಇತ್ತು. ಅಂದರೆ 2015ರಲ್ಲಿ ಅದು 12.8%ಗೆ ಏರಿಕೆಯಾಗಿದೆ. ಅಂದರೆ ಜನಸಂಖ್ಯೆ 76.99 ಲಕ್ಷ ಮುಟ್ಟಿದ್ದು, ರಾಜ್ಯದ ಶೇಕಡಾವಾರು ಪ್ರಮಾಣದಲ್ಲಿ 1.83% ಜಂಪ್ ಆಗಿದೆ. ಇನ್ನು ಈ ಪಟ್ಟಿ ನೋಡಿ, ಪರಿಶಿಷ್ಟ ಸಮುದಾಯ 1984ರಲ್ಲಿ 57.31 ಲಕ್ಷ ಇತ್ತು. ಒಟ್ಟಾರೆ ಜನಸಂಖ್ಯೆಯಲ್ಲಿ 15.86ರಷ್ಟು ಇತ್ತು. ಈಗ ಅದು 18.27%ಗೆ ಏರಿದೆ. ಒಟ್ಟು ಜನಸಂಖ್ಯೆ 1.09 ಕೋಟಿಗೆ ದಾಟಿದೆ. ಅಂದರೆ ರಾಜ್ಯದ ಶೇಕಡಾವಾರು 2.41% ರೈಸ್ ಆಗಿದೆ. ಏನೋ ಮೂರನೇ ರೋನಲ್ಲಿರೋ ಅಂಕಿ ಸಂಖ್ಯೆ ನೋಡಿ, ಇದು Vokkaliga ಸಮುದಾಯದ ಸಂಖ್ಯೆ. 1984 ವೆಂಕಟೇಶ ಸ್ವಾಮಿ ಕಮಿಷನ್ ರಿಪೋರ್ಟಲ್ಲಿ 42 ಲಕ್ಷ ಸಂಖ್ಯೆ ಇತ್ತು. ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಅದು ಆವಾಗ 11.68%. ಆದರೆ 2015ರ ರಿಪೋರ್ಟ್ ಪ್ರಕಾರ 10.31%ಗೆ ಡೌನ್ ಆಗಿದೆ. ಟೋಟಲ್ ನಂಬರ್ ಇನ್ಕ್ರೀಸ್ ಆಗಿದ್ರು ಕೂಡ ಓವರ್ ಆಲ್ ಪಾಪ್ಯುಲೇಷನ್ ಕೂಡ ಜಾಸ್ತಿ ಬೇರೆಯವ್ರದ್ದಾಗಿರೋದ್ರಿಂದ ಪರ್ಸೆಂಟೇಜ್ ಇವ್ರದ್ದು 10.31%ಗೆ ಕುಸಿದಿದೆ. ಸದ್ಯಕ್ಕೆ ಇವರ ಸಂಖ್ಯೆ 61.68 ಲಕ್ಷ ಇದೆ. ರಾಜ್ಯದ ಶೇಕಡಾವಾರು ಪ್ರಮಾಣದಲ್ಲಿ Vokkaliga ಸಮುದಾಯದ್ದು 1.37% ಡೌನ್ ಆಗಿದೆ ಅವರ ಕಾಂಪೋಸಿಷನ್ನಲ್ಲಿ ಅವರ ಪ್ರಮಾಣ. ಇನ್ನು ಕುರುಬ ಸಮುದಾಯದ ಸಂಖ್ಯೆ 1984ನಲ್ಲಿ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 25 ಲಕ್ಷ ಇದ್ದರೂ ಶೇಕಡವಾರು 6.92% ಬರ್ತಾ ಇತ್ತು. ಈಗ ಅದು 7.3%ಗೆ ಏರಿಕೆಯಾಗಿದೆ. ಸಂಖ್ಯೆ 43 ಲಕ್ಷ ದಾಟಿದೆ. ಅಂದರೆ ರಾಜ್ಯದ ಶೇಕಡಾವಾರುವಿನಲ್ಲಿ 0.38% ಏರಿಕೆಯಾಗಿದೆ. ಏನೋ ಬ್ರಾಹ್ಮಣ ಸಮುದಾಯದ ಸಂಖ್ಯೆ 1984ರಲ್ಲಿ 13.7 ಲಕ್ಷ ಇತ್ತು. ಈಗ ಅದು 15.64 ಲಕ್ಷ ಆಗಿದೆ. ರಾಜ್ಯದ ಶೇಕಡಾವಾರು ಆಗ 3.81% ಇತ್ತು. ಈಗ 1.21% ಡೌನ್ ಆಗಿ 2.6%ಗೆ ತಲುಪಿದೆ. ಸೊ ಕೆಲವೊಂದು ಸಮುದಾಯಗಳ ಸಂಖ್ಯೆ ಗಮನಾರ್ಹ ಪ್ರಮಾಣದಲ್ಲಿ ಹೆಚ್ಚಳ ಆಗಿದ್ರೆ, ಮತ್ತೆ ಕೆಲವು ಸಮುದಾಯಗಳ ಸಂಖ್ಯೆ ಅವರ ಟೋಟಲ್ ಸ್ಟ್ರೆಂತ್ ಪರ್ಸೆಂಟೇಜ್ ವೈಸ್ ಗಮನಾರ್ಹ ಪ್ರಮಾಣದಲ್ಲಿ ಡೌನ್ ಆಗಿದೆ. ಇದಕ್ಕೆ ಸಾಕಷ್ಟು ಕಾರಣಗಳನ್ನು ಕೊಡಲಾಗ್ತಾ ಇದೆ. ಮೊದಲನೇದು ಪಾಪ್ಯುಲೇಷನ್ ಗ್ರೋತ್. ಈಗ ಪ್ರತಿ ಸಮುದಾಯದ ಪಾಪ್ಯುಲೇಷನ್ ಗ್ರೋತ್ ನೀವು ನೋಡ್ತಾ ಇದ್ದೀರಿ. ಕಳೆದ 30 ವರ್ಷದಲ್ಲಿ ಮುಸ್ಲಿಮರ ಜನಸಂಖ್ಯೆ ಸುಮಾರು ಅವರ ಸಮುದಾಯದವರು ಮುಂಚೆ ಎಷ್ಟಿದ್ರು ಇವಾಗ ಎಷ್ಟಿದ್ದಾರೆ ನೋಡಿದಾಗ 94% ಜಂಪ್ ಆಗಿದೆ. ಎರಡನೇ ಸ್ಥಾನದಲ್ಲಿ ಪರಿಶಿಷ್ಟ ಜಾತಿ ಇದ್ದು 90% ಜಂಪ್ ಆಗಿದೆ. ಹಾಗೆ ಕುರುಬ 74% ಜಂಪ್ ಆಗಿದೆ. Vokkaliga 46% ಜಂಪ್ ಆಗಿದೆ. ಇದರಲ್ಲಿ ಎಲ್ಲಕ್ಕಿಂತ ಕಮ್ಮಿ ಇರೋದು ವೀರಶೈವ Lingayat ಸಮುದಾಯ, ಬರೀ 8%. ಅದಕ್ಕೆ ನಾನಾ ಕಾರಣಗಳನ್ನೆಲ್ಲ ಕೊಡ್ತಾ ಇದ್ದಾರೆ, ನಾವು ನೋಡೋಣ. ಇಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚಳ ಯಾರಿಗೂ ಆಶ್ಚರ್ಯ ಇಲ್ಲ, ಯಾಕಂದರೆ ಇಡೀ ದೇಶದಲ್ಲೇ ಆ ರೀತಿಯ ಟ್ರೆಂಡ್ ಕಂಡು ಬಂದಿದೆ. ಇತರೆ ಸಮುದಾಯದ ತಾಯಂದಿರಿಗೆ ಹೋಲಿಸಿಕೊಂಡ್ರೆ ಫರ್ಟಿಲಿಟಿ ರೇಟ್ ಜಾಸ್ತಿ ಇದೆ. ಮೊದಲಿಗೆ ಕಂಪೇರ್ ಮಾಡಿದ್ರೆ ಮುಸ್ಲಿಂ ಮಹಿಳೆಯರಲ್ಲಿ ಫರ್ಟಿಲಿಟಿ ರೇಟ್ ತುಂಬ ಡೌನ್ ಆಗಿದೆ. ಅಂದರೆ ಪ್ರತಿ ಮಹಿಳೆಗೆ ಅವರೇಜ್ ಎಷ್ಟು ಮಕ್ಕಳು ಅನ್ನೋ ವಿಚಾರಕ್ಕೆ ಬಂದಾಗ ಮುಂಚೆ ಕಂಪೇರ್ ಮಾಡಿದ್ರೆ ಮುಸ್ಲಿಮರದ್ದು ಬಹಳ ಡೌನ್ ಆಗಿದೆ ಈಗ. But still ದೇಶದಾದ್ಯಂತ ಉಳಿದ ಸಮುದಾಯಗಳಿಗೆ ಹೋಲಿಸಿದ್ರೆ ಅವರಲ್ಲಿ ಫರ್ಟಿಲಿಟಿ ರೇಟ್ ಜಾಸ್ತಿ ಇದೆ, ಅಂದರೆ ಜನನ ದರ ಜಾಸ್ತಿ ಇದೆ. 1992ರಲ್ಲಿ ಹಿಂದೂ ಫರ್ಟಿಲಿಟಿ ರೇಟ್ ಅಂದರೆ ಪ್ರತಿ ಹಿಂದೂ ಸಮುದಾಯದ ತಾಯಿಗೆ ಸರಾಸರಿ 3.3 ಮಕ್ಕಳಿದ್ರೆ, ಇದು ಆವ್ರೇಜ್ ಇದು. 2015ರಲ್ಲಿ ಅದು 2.1ಕ್ಕೆ ಕುಸಿತ ಆಗಿತ್ತು. ಆದರೆ 1992ರಲ್ಲಿ ಮುಸ್ಲಿಂ ತಾಯಂದಿರ ಫರ್ಟಿಲಿಟಿ ರೇಟ್ 4.4 ಇದ್ದಿದ್ದು ಈಗ ಅಲ್ಲೂ ಕೂಡ ಕಮ್ಮಿಯಾಗಿ 2.6 ಮಕ್ಕಳಿಗೆ ಬಂದಿದೆ. ದೊಡ್ಡ ಪ್ರಮಾಣದಲ್ಲಿ ಅಲ್ಲೂ ಸುಧಾರಣೆ ಆಗಿದೆ, ಬದಲಾವಣೆ ಆಗಿದೆ. ಪ್ರತಿ ಮಹಿಳೆಗೆ 4.4 ಮಕ್ಕಳು. ಪಾಯಿಂಟ್ ಹೆಂಗೆ ಕೇಳ್ಬೋದು ನೀವು, 10 ಜನಕ್ಕೆ 44 ಮಕ್ಕಳು ಅಂತ ಅನ್ಕೊಳ್ಳಿ. ಈಗ ಅದು 10 ಜನಕ್ಕೆ 26 ಮಕ್ಕಳಿಗೆ ಇಳಿದಿದೆ. ಆದರೂ ಸ್ಟಿಲ್ ಇದು ಉಳಿದ ಸಮುದಾಯಗಳ ಸಂಖ್ಯೆಗಿಂತ ಚೂರು ಜಾಸ್ತಿನೇ ಉಳಿದಿದೆ. ಹಾಗೆ ಬೇರೆ ಧರ್ಮದಿಂದ ಮತಾಂತರ ಆಗಿರೋ, ಮುಸ್ಲಿಮರಾಗಿ ಮತಾಂತರ ಆಗಿರೋ ಕಾರಣಗಳನ್ನು ಇಲ್ಲಿ ಕೊಡಲಾಗತ್ತೆ. ಕಳೆದ ವರ್ಷ ಕೇಂದ್ರ ಸರ್ಕಾರದ ಪ್ಯಾನೆಲ್ ಕೂಡ ಮುಸ್ಲಿಮರು 1950ರಿಂದ 2015ರವರೆಗೆ 43ರಷ್ಟು ಏರಿಕೆ ಕಂಡಿದ್ದಾರೆ ಪರ್ಸೆಂಟ್. ಇದು ಇತರೆ ಸಮುದಾಯದ ಸಂಖ್ಯೆಗಿಂತ ಹೆಚ್ಚು ಅಂತ ಹೇಳಿತ್ತು. 1950ರಲ್ಲಿ ಮುಸ್ಲಿಮರ ಪ್ರಮಾಣ ದೇಶದಲ್ಲಿ 9.84% ಇತ್ತು. 2015ರ ಹೊತ್ತಿಗೆ ಅದು 14.9%ಗೆ ಏರಿಕೆಯಾಗಿದೆ. ಅದ್ರ ಮೇಲೆ ಪರ್ಸೆಂಟೇಜ್ ಮೇಲೆ ಮತ್ತೆ ಪರ್ಸೆಂಟೇಜ್ ಅಪ್ಲೈ ಮಾಡಿ ಸರ್ಕಾರ ಈ ರೀತಿ 40%ಗೂ ಅಧಿಕ ಜಂಪ್ ಆಗಿದೆ ಅಂತ ಹೇಳಿತ್ತು. ಅಂದರೆ ಅವರ ಪರ್ಸೆಂಟೇಜ್ ವೈಸ್ ರೆಪ್ರೆಸೆಂಟೇಷನ್ನಲ್ಲಿ. ಆದರೆ ನಮ್ಮ ಗಮನಕ್ಕಿರಲಿ, ಪರ್ಸೆಂಟೇಜ್ ಮೇಲೆ ಪರ್ಸೆಂಟೇಜ್ ಯೂಶ್ವಲಿ ಅಪ್ಲೈ ಮಾಡಲ್ಲ. ಆದರೂ ಸರ್ಕಾರ ಈ ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಜಂಪ್ ಆಗಿದೆ ಅಂತ ಹೇಳೋಕೆ ಜಸ್ಟ್ ನಂಬರ್ ಹೇಳಿದ್ರು ಸಾಕಿತ್ತು. ಬಟ್ ಅವ್ರ ಪರ್ಸೆಂಟೇಜ್ ಮೇಲೆ ಪರ್ಸೆಂಟೇಜ್ ಅಪ್ಲೈ ಮಾಡಿ ಆ ರೀತಿ ಹೇಳಿದ್ರು. ಇರಲಿ, ಈಗ ನಾವು ರಾಜ್ಯದ ವಿಚಾರಕ್ಕೆ ಬರೋಣ. ಇಲ್ಲಿ Lingayat ಸಮುದಾಯದ ಸಂಖ್ಯೆ ಎಷ್ಟೊಂದು ಕಮ್ಮಿ ಕಾಣ್ತಿರೋದಕ್ಕೆ ಏನು ಕಾರಣ ಅನ್ನೋದಕ್ಕೆ ನಾನಾ ಥಿಯರಿಗಳನ್ನು ಕೊಡಲಾಗ್ತಿದೆ. ಮಾಜಿ ಹಿಂದುಳಿದ ವರ್ಗದ ಅಧ್ಯಕ್ಷ CS Dwarakanath ಅವರ ಹೇಳಿಕೆ ಪ್ರಕಾರ ವೀರಶೈವ ಲಿಂಗಾಯತರ ಪ್ರಮಾಣ ಕುಸಿತಕ್ಕೆ ಅವರ ಐಡೆಂಟಿಟಿಯಲ್ಲಿ ಇರೋ ಬದಲಾವಣೆಗಳು ಕಾರಣ ಅಂತ ಹೇಳಿದ್ದಾರೆ. ಹಲವರು ಹೆಚ್ಚಿನ ಮೀಸಲಾತಿ ಪಡೆಯೋಕೆ ಮೀಸಲಾತಿ ಇರೋ ಸಮುದಾಯದ ಗುರುತನ್ನ ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಉದಾಹರಣೆ ಕೂಡ ಕೊಟ್ಟಿದ್ದಾರೆ. Lingayat ಉಪಜಾತಿಯಾದ ಸಾದರ ಲಿಂಗಾಯತರು 3B ಕ್ಯಾಟಗರಿಯಲ್ಲಿ ಬರ್ತಾರೆ. ಈ ಸಮುದಾಯಕ್ಕೆ 5% ರಿಸರ್ವೇಷನ್ ಇರುತ್ತೆ. ಹಾಗೆ ಹಿಂದೂ ಸಾದರರು ಕ್ಯಾಟಗರಿ 2A ನಲ್ಲಿ ಬರ್ತಾರೆ. ಈ 2Aಗೆ 15% ರಿಸರ್ವೇಷನ್ ಇದೆ. ಹೀಗಾಗಿ ಜನ Lingayat ಬದಲಿಗೆ ಹಿಂದೂ ಸಾದರರು, ಹಿಂದೂ ಗಾಣಿಗ, ಹಿಂದೂ ಮಡಿವಾಳ ಅಂತ ಗುರುತಿಸ್ಕೊಳ್ತಾರೆ. ಈ ಕಾರಣದಿಂದ ವೀರಶೈವ Lingayat ಜನಸಂಖ್ಯೆಯಲ್ಲಿ ಏರಿಕೆ ಕಾಣ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ಇವರ ವಾದವನ್ನೇ ತಗೊಂಡು ಸಾಕಷ್ಟು ಜನ ನಾನಾ ಕಾರಣಗಳಿಂದ SC ಸಮುದಾಯ ಅಂತ ಗುರುತಿಸ್ಕೊಂಡಿದ್ದು ಅದು ಆರ್ಟಿಫಿಷಿಯಲಿ ಸಂಖ್ಯೆ ಹೆಚ್ಚಳಕ್ಕೆ ಕಾರಣ ಆಗ್ತಿರಬಹುದು ಅನ್ನೋ ಥಿಯರಿಯನ್ನ ಮುಂದಿಡಲಾಗ್ತಾ ಇದೆ. ಹಿಂದೂ ಏತರರಲ್ಲೂ ಕೂಡ ಜಾತಿಗಳು. ಎಸ್, ಸಿದ್ದರಾಮಯ್ಯ ಸರ್ಕಾರ ನಡೆಸಿರೋ ಈ ಸಮಗ್ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಹೈಲೈಟ್ ಆಗ್ತಿರೋ ಮತ್ತೊಂದು ವಿಚಾರ ಅಂದ್ರೆ ನಿಮಗಿದು ಹೊಸದು ಅಂತ ಅನಿಸ್ಬೋದು, ಅದು ಇತರ ಧರ್ಮಗಳಲ್ಲಿರೋ ಜಾತಿಗಳು. ನಾವು ಹಿಂದೆ ಈ ರಿಪೋರ್ಟ್ನಲ್ಲಿ ಹೇಳಿದ್ವಿ, ಮುಸ್ಲಿಮರ ಒಳಗಿದ್ದಂತಹ ಜಾತಿ ಪದ್ಧತಿಯ ವಿಚಾರ ಹೇಗಿದೆ, ಸೂಕ್ಷ್ಮವಾಗಿ ಅದು ಹೇಗೆ ಉಳ್ಕೊಂಡಿದೆ ಅನ್ನೋದನ್ನು ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನು ಮಾಡಿದ್ವಿ. ಸೊ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಡೆಸಿರುವಂತಹ ಈ ಸಮೀಕ್ಷೆಯಲ್ಲೂ ಕೂಡ ಮುಸ್ಲಿಮರಲ್ಲಿ ಕ್ರಿಶ್ಚಿಯನ್ನಲ್ಲಿರೋ ಜಾತಿ ಅಥವಾ ಈ ಉಪಜಾತಿಗಳನ್ನೆಲ್ಲ ಪಟ್ಟಿ ಮಾಡಿದ್ದಾರೆ. ಸಾಮಾನ್ಯವಾಗಿ ಮುಸ್ಲಿಮರಲ್ಲಿ ಶಿಯಾ, ಸುನ್ನಿ ಅನ್ನೋ ಎರಡು ಪಂಗಡಗಳು ಮಾತ್ರ ಗೊತ್ತಿರ್ಬೋದು ನಿಮಗೆ. ಆದರೆ ಇದರ ಒಳಗೆ ಅನೇಕ ಉಪಜಾತಿಗಳಿವೆ ಅಂತ ಸಿದ್ದರಾಮಯ್ಯ ಸರ್ಕಾರ ಗುರುತಿಸಿದೆ. Karnataka ದಲ್ಲಿ 99 ಉಪಜಾತಿಗಳಿವೆ ಅಂತ ಸಿದ್ದು ಸರ್ಕಾರದ ಈ ಸಮೀಕ್ಷೆ ಹೇಳಿದೆ. ಮುಸ್ಲಿಮರ ಉಪಜಾತಿಗಳಲ್ಲಿ 17 ಲಕ್ಷ ಜನ ಗುರುತಿಸಿಕೊಂಡಿದ್ದಾರೆ. ಅತಿದೊಡ್ಡ ಸಬ್ ಕಾಸ್ಟ್ ಅಂತ ಶೇಖ್ ಮುಸ್ಲಿಂ ಸಮುದಾಯ ಕರೆಸ್ಕೊಂಡಿದೆ. ಈ ಸಮುದಾಯದಲ್ಲಿ 5.5 ಲಕ್ಷ ಜನರಿದ್ದಾರೆ. ಹಾಗೆ ಕ್ರೈಸ್ತರಲ್ಲಿ 57 ಉಪಜಾತಿಗಳಿದ್ದು ಆದಿ ದ್ರಾವಿಡ ಉಪಜಾತಿ ಕ್ರೈಸ್ತರಲ್ಲೇ ಅತಿದೊಡ್ಡ ಉಪಜಾತಿ ಅಂತ ಕರೆಸ್ಕೊಂಡಿದೆ. ಇದರಲ್ಲಿ 52,000 ಜನಸಂಖ್ಯೆ ಇದೆ. ಹಾಗೆ ಜೈನರಲ್ಲಿ 6 ಉಪಜಾತಿ ಇದ್ದು ದಿಗಂಬರರು ಅತಿದೊಡ್ಡ ಸಬ್ ಕಾಸ್ಟ್ ಅಂತ ಗುರುತಿಸಿಕೊಂಡಿದ್ದಾರೆ. ಇನ್ನುಳಿದಂತೆ ರಾಜ್ಯದಲ್ಲಿ 10,000 ಬೌದ್ಧರು, 1,000 ಸಿಖ್ಖರು, 762 ಪಾರ್ಸಿಗಳು ಇದ್ದಾರೆ. ಇದರಲ್ಲಿ ಯಾವ ಸಬ್ ಕಾಸ್ಟು ರಾಜ್ಯದಲ್ಲಿ ಇಲ್ಲ ಅಂತ ಸರ್ವೆಯಿಂದ ಇವರು ಹೇಳ್ತಾ ಇದ್ದಾರೆ.